ನಮಸ್ಕಾರ, ನಾನು Ravindra Pant, Healthy Life YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಹೆಣ್ಮಕ್ಕಳಲ್ಲಿ ಈ ಮಂತ್ಲಿ ಪೀರಿಯಡ್ ಇದ್ದಾಗ ಪಾಪ ಕೆಲವು ಜನರಿಗಂತೂ ಎಕ್ಸೆಸ್ ಬ್ಲೀಡಿಂಗ್ ಆಗುತ್ತೆ, ಹೆವಿ ಬ್ಲೀಡಿಂಗ್ ಆಗುತ್ತೆ. ಸೊ ಏನಾಗುತ್ತೆ ಅದರಿಂದ ಪಾಪ ಅವ್ರಿಗೆ ಬಹಳಷ್ಟು ನೋವು ಅನುಭವಿಸ್ಬೇಕಾಗುತ್ತೆ, ತುಂಬ ಮುಜುಗರ ಆಗುತ್ತೆ, ಎಲ್ಲಿಯಾದರೂ ಹೋಗ್ಲಿಕ್ಕಾಗಲ್ಲ. ಉದ್ಯೋಗಸ್ಥರಿಗಂತೂ ಇನ್ನೂ ಮುಜುಗರ, ಸಮಾಧಾನ ಇರೋದಿಲ್ಲ. ಯಾವ ರೀತಿ ಇಂಟ್ರೆಸ್ಟ್ನಿಂದ ಕೆಲಸ ಮಾಡಬೇಕು, ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು, ಅದು ಆಗಲ್ಲ ಅವರಿಗೆ. ಸೊ ಅದಕ್ಕೆ ಟ್ಯಾಬ್ಲೆಟ್ಸು ಎಲ್ಲ ತೊಗೊಳ್ತಾ ಇರ್ತಾರೆ, ತೊಗೊಳ್ಳಿ ಪರವಾಗಿಲ್ಲ. ಬಟ್ ಅಕ್ಯುಪ್ರೆಷರ್ನಲ್ಲಿ ಅದ್ಭುತವಾದ ಪಾಯಿಂಟ್ಸ್ ಇದೆ. ಆ ಅಕ್ಯುಪ್ರೆಷರ್ನಲ್ಲಿರುವ ಆ ಪಾಯಿಂಟ್ಗಳನ್ನು ನೀವು ಸರಿಯಾಗಿ ಉಪಯೋಗ ಮಾಡಿಕೊಂಡದ್ದೇ ಆದರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಸೊ ಒಂದನೇ ಪಾಯಿಂಟ್, ಕಾಲಿನ ಹೆಬ್ಬೆರಳಿನಲ್ಲಿ ಉಗುರಿನ ಅಕ್ಕಪಕ್ಕದಲ್ಲಿ ಸ್ಪ್ಲೀನ್ 1 ಆ್ಯಂಡ್ ಲಿವರ್ 1 ಅಂತ ಪಾಯಿಂಟ್ ಬರುತ್ತೆ. ಆ ಪಾಯಿಂಟ್ ಮೇಲೆ ನಾವು ಇಲ್ಲೇ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ತೋರಿಸ್ತೀನಿ. ಇದು ಹೆಬ್ಬೆರಳು, ಉಗುರಿನ ಅಕ್ಕಪಕ್ಕದಲ್ಲಿ ಅಂತಂದರೆ ಈ ಜಾಗನ ನಾವು ಗಟ್ಟಿಯಾಗಿ ಒಂದು 30 ಸೆಕೆಂಡ್ ಹಿಡಿಬೇಕು, 30 ಸೆಕೆಂಡ್ಸ್. ಓಕೆ, 30 ಸೆಕೆಂಡ್ಸ್ ಆ ಥರ ಬಿಟ್ಬಿಡಿ. ಮತ್ತೆ ಒಂದು 5 ನಿಮಿಷ ಬಿಟ್ಟು ಮತ್ತೆ ಒಂದು 20 ಸೆಕೆಂಡ್ಸ್ ಹಿಡೀರಿ, ಪ್ರೆಸ್ ಮಾಡಬೇಕು. ಆ ನಂತರ ಬಿಡಿ. ಒಂದು 2-3 ಸಲ ಒಂದು 10 to 30 ಸೆಕೆಂಡ್ಸ್ವರೆಗೂ ಪ್ರೆಸ್ ಮಾಡಿ. ಇನ್ನೊಂದು ವಿಷಯ ಅಂತಂದರೆ, ನಿಮಗೆ ಎಲ್ಲರ ಮನೆಯಲ್ಲಿ ಈ ರಬ್ಬರ್ ಬ್ಯಾಂಡ್ಸ್ ಇದ್ದೇ ಇರುತ್ತೆ. ಈ ರಬ್ಬರ್ ಬ್ಯಾಂಡನ್ನು ಕೂಡ ಆ ಸ್ಪ್ಲೀನ್ 1 ಆ್ಯಂಡ್ ಲಿವರ್ 1 ಮೇಲೆ ಈ ಥರ ನೋಡಿ, ಇಲ್ಲಿ ಹಾಕ್ತಾ ಇದ್ದೀನಿ ನಾನು. ಈ ಥರ ಬಿಗಿಯಾಗಿ ಹಾಕಬೇಕು, ಸೊ that ಅಲ್ಲಿ ಹಿಡಿಯುತ್ತೆ ಅದು. ನೋಡಿ, ಕಾಲಲ್ಲಿ ಹಾಕಿ ತೋರಿಸ್ತೀನಿ ನಾನು. ಇದನ್ನು ಆ ಬೆರಳಿಗೆ ಹಾಕಿದರೆ ಬಿಗಿಯಾಗಿರುತ್ತೆ. ಜಾಸ್ತಿ ಬೇಡ, ಒಂದು 5 ಮಿನಿಟ್ಸ್ ಅಷ್ಟೇ ನೀವು ಅದನ್ನು ಹಾಕಿ, ಯಾಕಂದರೆ ರಕ್ತ ಸಂಚಾರ ಕೂಡ ಆಗ್ತಾ ಇರಬೇಕು. ಓಕೆ, ನೆಕ್ಸ್ಟ್ ಅಂಗೈ ನೋಡಿ, ಫ್ರಂಟ್ ಸೈಡ್ ನಮ್ಮ ದೇಹದ ಅಂಗಾಂಗಗಳು ನಮ್ಮ ಕೈಯಲ್ಲಿದೆ. ಇಲ್ಲಿ ನೋಡಿ, ಇವೆರಡು ಕಾಲು, ಇವೆರಡು ಕೈ, ಹೌದಾ? ಈ ಎರಡು ಕಾಲುಗಳ ಮಧ್ಯದಲ್ಲಿ ಈ ಪಾಯಿಂಟ್ ಬರುತ್ತೆ. ಇದನ್ನು ನಾವು CV1 ಅಂತ ಹೇಳ್ತೀವಿ. ಈ ಪಾಯಿಂಟ್ ನಿಮಗೆ ಕಲರ್ ಹಾಕಿ ತೋರಿಸ್ತೀನಿ ಎಕ್ಸಾಕ್ಟ್ಲಿ ಎಲ್ಲಿ ಅಂತ ಹೇಳಿ.
ನೋಡಿ, ಗೊತ್ತಾಯ್ತಲ್ಲ? ಈ ಥರ ಈ ಜಾಗದಲ್ಲಿ ನಿಮ್ಮ ಎರಡು ಬೆರಳುಗಳಿಂದ, ಹೆಬ್ಬೆರಳು ಮತ್ತು ತೋರು ಬೆರಳಿಂದ ಇಲ್ಲಿ ಪ್ರೆಸ್ ಮಾಡಬೇಕು. ನೋಡಿ, ಇಲ್ಲಿ ನಾನು ಮಾಡಿ ತೋರಿಸ್ತೀನಿ ನೋಡಿ. ಪ್ರೆಸ್ ಮಾಡಬೇಕು. ಪ್ರೆಸ್ ಒಂದು 30 ಸೆಕೆಂಡ್ಸ್ ಪ್ರೆಸ್ ಮಾಡಿ ಮತ್ತೆ ಬಿಡಿ. ಒಂದು 30 ಸೆಕೆಂಡ್ಸ್ ಪ್ರೆಸ್ ಮಾಡಿ ಮತ್ತೆ ಬಿಡಿ. 30 ಸೆಕೆಂಡ್ಸ್ ಅಂದರೆ ಒಂದು ಸಲ ಮಾಡಿದರೆ 30 ಸೆಕೆಂಡ್ಸ್ ಸಾಕು. ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಮತ್ತೊಂದು 30 ಸೆಕೆಂಡ್ಸ್ ಮಾಡಿ. ಈ ಥರ ಮಾಡ್ಬೋದು. ಮಾಡಿದರೆ ನಿಮ್ಮ ಆ ಒಂದು ಪ್ರಾಬ್ಲಮ್ ಸಾಲ್ವ್ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಯಲ್ಲಿ ಇದೇ ಬೆರಳಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಪಾಯಿಂಟ್ ತೋರಿಸ್ತೀನಿ ನಿಮಗೆ. ಇಲ್ಲಿ 4 ಪಾಯಿಂಟ್ ಹಾಕಿದ್ದೇನೆ. 4, ಇಲ್ಲಿ 1, ಇದು 2, 3, 4. 4 ಪಾಯಿಂಟ್ ಇದೆಲ್ಲ ಕಾಣುತ್ತಲ್ಲ. ಸೊ ಮೇಲ್ಗಡೆಯಿಂದ ಥರ್ಡ್ ಪಾಯಿಂಟ್ ಈ ಲೈನಲ್ಲಿ ಇದೆಲ್ಲ ಅದು ಅಲ್ಲ, ಅದಕ್ಕಿಂತ ಸ್ವಲ್ಪ ಮೇಲೆ ಮೇಲ್ಗಡೆ ಬರುತ್ತೆ ನೋಡಿ ಇಲ್ಲಿ ಈ point. This is called CV3 ಅಂತ ಹೇಳ್ತೀವಿ ನಾವು, CV3. ಇಲ್ಲಿ ಒಂದು ಮ್ಯಾಗ್ನೆಟ್ ಹಚ್ಚಬೇಕು. ಎಂಥದ್ದು ಅಂದರೆ ನಮ್ಮ ಇದು ಬಯೋಲ್ ಮ್ಯಾಗ್ನೆಟ್ ಅಂತ ಹೇಳ್ತಾರೆ. ಒಂದು ಕಡೆ ಎಲ್ಲೋ ಇರುತ್ತದೆ, ಒಂದು ಕಡೆ ವೈಟ್ ಇರುತ್ತದೆ. ನೋಡಿ, ಯೆಲ್ಲೋ ಆ್ಯಂಡ್ ವೈಟ್. ಯೆಲ್ಲೋ ಭಾಗ ನಮ್ಮ ಮೇಲ್ಗಡೆ ಕಾಣಬೇಕು, ಅಂದರೆ ವೈಟ್ ದೇಹಕ್ಕೆ ತಾಗಬೇಕು. ಇಲ್ಲಿ ಹಚ್ತಾ ಇದೆ ನೋಡಿ, ಅದಕ್ಕೋಸ್ಕರ ಟೇಪ್ ಕೂಡ ಬೇಕಾಗುತ್ತೆ, ಪೇಪರ್ ಟೇಪ್. ಇಲ್ಲಿ ನೋಡಿ, ವೈಟ್ ಕಾಣುತ್ತಲ್ಲ ಇಲ್ಲಿ ನಿಮಗೆ. ವೈಟ್ ಕಂಡಾಗ ಅಂದರೆ ವೈಟ್ ಭಾಗ ದೇಹಕ್ಕೆ ತಾಗಬೇಕು. ಇದನ್ನು ಈ ಒಂದು ಇಲ್ಲಿ ನೋಡಿ ಜಾಗ ತೋರಿಸ್ತಿದ್ದೀನಿ, CV3 ನೋಡಿ, CV3 ಮೇಲೆ ಈ ಪಾಯಿಂಟನ್ನು ಸೆಡೇಟ್ ಮಾಡಬೇಕು ಅಂತ ಹೇಳ್ತೀವಿ ನಾವು. ಅಲ್ಲಿಯ ಎನರ್ಜಿಯನ್ನು ಕಡಿಮೆ ಮಾಡಬೇಕು. ಇದರಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅಕಸ್ಮಾತ್ ನಿಮ್ಮಲ್ಲಿ ಮ್ಯಾಗ್ನೆಟ್ ಇಲ್ಲ, ಏನು ಮಾಡೋದು ಅಂತಂದರೆ ನಿಮ್ಮ ಮನೆಯಲ್ಲಿ ಮೆಂತೆ ಅಂತೂ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲಿ. ನೋಡಿ, ಮೆಂತೆ ಕಾಳು ಇದ್ದೇ ಇರುತ್ತೆ ಅದರಲ್ಲಿ. ಈ ಮೆಂತೆ ಕಾಳನ್ನು ಒಂದು ಪೇಪರ್ ಟೇಪಿಗೆ ಹಚ್ಚಿ ಈ ಥರ ನೋಡಿ, ಗೊತ್ತಾಯ್ತಲ್ಲ? ಈ ಪೇಪರ್ ಟೇಪಿಗೆ ಹಚ್ಚಿ ಅದೇ CV3 ಮೇಲೆ ನೀವು ಹಚ್ಚಬೇಕು. ಇದು ರಾತ್ರಿ ಹಚ್ಚಿ ಬೆಳಗ್ಗೆ ತೆಗಿಬೋದು, ಮತ್ತೆ ರೀಯೂಸ್ ಮಾಡೋ ಹಾಗಿಲ್ಲ. ಮ್ಯಾಗ್ನೆಟ್ಸ್ ಆದರೆ ರೀಯೂಸ್ ಮಾಡ್ಬೋದು, ಅಥವಾ ಈಗ ಹಗಲೊತ್ತಿನಲ್ಲಿ ಪ್ರಾಬ್ಲಮ್ ಇತ್ತಂದ್ರೂ ಕೂಡ ಇದನ್ನು ಹಾಕ್ಬೋದು, ನೋ ಪ್ರಾಬ್ಲಮ್. ಅದು ನೀರು ಬೀಳದೇ ಇರೋ ಹಾಗೆ ನೋಡ್ಕೊಳ್ಳಿ ಅಷ್ಟೇ. ನೀರು ಬಿದ್ದು ಒದ್ದೆ ಆಯಿತು, ಅದು ಮೆತ್ತಗಾಯಿತು ಕಾಳು ಅಂತಂದರೆ ಅದನ್ನು ತೆಗೆದ್ಬಿಡಿ, ಮತ್ತೆ ಬೇರೆ ಹಾಕಿ. ಓಕೆ, ಇದನ್ನು ಈ ಒಂದು Acupressure ಥೆರಪಿಯಿಂದ ನಮ್ಮ ಎಲ್ಲ ಅಂದರೆ ಎಸ್ಪೆಷಲಿ ಎಕ್ಸೆಸ್ ಬ್ಲೀಡಿಂಗ್ ಏನು ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದಾಗಲಿ, ಎಕ್ಸೆಸ್ ಹೀಟ್ನಿಂದ ಆಗಲಿ ಎಕ್ಸೆಸ್ ಬ್ಲೀಡಿಂಗ್ ಆಗ್ತಾ ಇರ್ತದೆ, ಅದನ್ನು ನೀವು ಸ್ಟಾಪ್ ಮಾಡ್ಬೋದು. ಸೊ ಅದರಿಂದ ಆಗುವಂಥ ನೋವಾಗಲಿ ಮುಜುಗರ ಆಗಲಿ ಕಡಿಮೆ ಮಾಡಿಕೊಂಡು ಆರಾಮಾಗಿ ನಿಮ್ಮ ಲೈಫನ್ನು ಲೀಡ್ ಮಾಡ್ಬೋದು. ಮಾಡ್ತೀರಲ್ಲ? ಸೊ ಮತ್ತೊಂದು ಸಮಸ್ಯೆಗೆ ಪರಿಹಾರದೊಂದಿಗೆ ನಿಮ್ಮ ಜೊತೆಯಲ್ಲಿ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.